ನಮ್ಮೊಂದಿಗೆ ಆಶೀರ್ವಚನದ ನುಡಿಗಳಿಗಾಗಿ, ತುಳುನಾಡಿನ ಸಂಸ್ಕೃತಿಯ ಉಳಿವಿಗಾಗಿ ನಿರಂತರವಾದಂಥ ಹೋರಾಟವನ್ನು ಮಾಡಲು ತನ್ನನ್ನು ಕಾಯ ವಾಚ ಮನಸ ತೊಡಗಿಸಿಕೊಂಡವರು. ಪ್ರಕೃತಿ ದೇವೋಭವ ಎನ್ನುವ ಮಾತಿಗೆ ಇವರು ಪರಿಸರದ ಉಳಿವಿಗಾಗಿ ನಿರಂತರವಾದ ಹೋರಾಟವನ್ನು ಮಾಡಿದವರು. ಹಿಂದೂ ಧರ್ಮದ ಘನತೆಯನ್ನು ಎತ್ತಿ ಹಿಡಿದಂಥ ಓರ್ವ ಶ್ರೇಷ್ಠ ಕರ್ಮಯೋಗಿ, ಮೂಢನಂಬಿಕೆಯನ್ನು ಖಂಡಿಸಿ ವೈಚಾರಿಕತೆಯನ್ನು ಜಗತ್ತಿನೆಲ್ಲೆಡೆಗೆ ಹಸರಿಸುವಂಥ ಕಾರ್ಯವನ್ನು ತನ್ನನ್ನು ಮಾಡಿಕೊಂಡವರು. ದೀನ ದಲಿತರು, ಬಡವರು ಇವರ ಸಂಕಷ್ಟಗಳಿಗೆ ಧ್ವನಿಯಾದವರು. ನೇರ ನಡೆನುಡಿಯ ಮಹಾಮಾನವತಾವಾದಿ ಶ್ರೀ ಶ್ರೀ ಈಶಾ ವಿಠಲದಾಸ ಸ್ವಾಮೀಜಿಗಳು, ಸಾಂದೀಪಿನಿ ಆಶ್ರಮ, ಕೆ ಕೇಮಾರುಮಠ ತಮ್ಮಲ್ಲಿ ಭಕ್ತಿಪೂರ್ವಕವಾದ ವಿನಂತಿಯನ್ನು ಸರ್ವರ ವತಿಯಿಂದ ಸಲ್ಲಿಸಿಕೊಳ್ಳುತ್ತಾ ಶುಭ ನುಡಿಗಳನ್ನು ಆಡುವಿರೆ.
ಗುರುಭ್ಯೋ ನಮಃ. ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಚ ಪ್ರಸುಪ್ತಾಂ ಸಂಜೀವಯತ್ ಅಖಿಲ ಶಕ್ತಿಧರ ಸ್ವಧಾಮ್ನ ಅನ್ನಂಚ ಹಸ್ತ ಚರಣ ಶ್ರವಣತ್ವಗಾದೀನ್ ಪ್ರಾಣನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮೂಕಾಂಬಿಕಾ ಕೃಪಾ ಲೋಕಾತ್ ಆಕಾಂಕ್ಷಿಕ ಫಲಪ್ರದ ಮೂಕಾನ್ ಕೃತಮೇ ಶತ್ರುಂ ಏಕಾಂತಿಕ ಜನಪ್ರಿಯ. ತುಳುಟೆ ಪಾತಿರ್ಗನ ಕನ್ನಡ ಕನ್ನಡ ಹಾಂ ಆಗಲಿ. ಕನ್ನಡ ಕನ್ನಡ ಸ್ವಲ್ಪ ಕಷ್ಟ, ತುಳು ಆದರೆ ನನಗೆ ಸ್ವಲ್ಪ ಫ್ಲೂಯೆಂಟ್ ಆಗ್ತದೆ, ಈಸಿ ಆಗ್ತದೆ. ಆದರೂ ಪ್ರಯತ್ನ ಮಾಡ್ತೇನೆ. ಯಾಕಂದರೆ ತುಳು ನಮ್ಮ ಮಾತೃಭಾಷೆ. ನಮ್ಮದೊಂದು ದೊಡ್ಡ ಅವೇರ್ನೆಸ್ ತುಳುವಲ್ಲಿ, ಎಲ್ಲರೂ ತುಳು ಮಾತಾಡಬೇಕಂತೇಳಿ ಒಂದು ತುಳು, ತುಳುವಿನ ಜೊತೆ ತುಳುವಿನ ಸಂಸ್ಕೃತಿ, ಯಾಕಂದರೆ ಭಾಷೆಯ ಜೊತೆ ಅದರ ಸಂಸ್ಕೃತಿ ಬರ್ತದೆ ಅಂತೇಳಿ. ಅದಕ್ಕಾಗಿ ಆಗಲಿ ಕನ್ನಡ ಮಾತಾಡೋ ಪ್ರಯತ್ನ ಮಾಡ್ತೇನೆ. ನನಗೆ ಈ ಕಾರ್ಯಕ್ರಮಕ್ಕೆ ಪ್ರಸನ್ನ ಮತ್ತು ನೀರೇ ಕೃಷ್ಣ ಶೆಟ್ಟರು ಫೋನ್ ಮಾಡಿದರು. ಬಹುಶಃ ನಾನು ನಾಳೆ ನಾಳೆ ನಾಳ್ದು ನಾನು ಬ್ಯಾರಿನಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗ್ಬೇಕಂತೇಳಿ ನಾನು ನಿಶ್ಚಯ ಮಾಡಿದ್ದು. ಆದರೆ ಇದಕ್ಕೊಂದು ಒಪ್ಪಿ, ಇದಕ್ಕೆ ಮತ್ತು ಮದ್ದೂರು ದೇವಸ್ಥಾನಕ್ಕೊಂದು ಒಪ್ಪಿ ಅದು ಕ್ಯಾನ್ಸಲ್ ಆಯಿತು, ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ನನಗೇನು ಬೇಸರ ಇಲ್ಲ, ಅಲ್ಲಿ ಹೋದರೆ ಸ್ವಲ್ಪ ಚಿಲ್ಲರೆ ಹಣ ಆಗ್ತಿತ್ತು, ಆದರೆ ಇಲ್ಲಿ ಗರಡಿಯಿಂದ ನೋಟ್ ಸಿಗ್ಬೋದು ಅಂತೇಳಿ ನಾನು ಇವರ ಆಶೀರ್ವಾದಕ್ಕಾಗಿ ಬಂದಂತೆ. ಯಾಕಂದರೆ ದೇವರ ಆಶೀರ್ವಾದ ಭಾರಿ ಪ್ರಾಮುಖ್ಯ. ನಾನು ಯಾವತ್ತು ಹಣದ ಹಿಂದೆ ಹೋದವನಲ್ಲ. ಹಾಗೆ ತುಂಬ ಸಂತೋಷ ಆಯಿತು. ನೀರೇ ಕೃಷ್ಣ ಶೆಟ್ಟರು ನನ್ನ ಮೇಲೆ ವಿಶ್ವಾಸ ಇಟ್ಟು ಗರಡಿಗೆ ಕರೆದಿದ್ದಾರೆ. ನಾನು ಈ ಗರಡಿ ಈಗಷ್ಟೇ ಹೇಳಿದರು, ಸುಧಾಕರ್ ಸುಗ್ಗಿ ಸುಧಾಕರ್ ಶೆಟ್ಟರು ಸಹ ಹೇಳಿದರು, ಈ ಗರಡಿ ಇರ್ಬೋದು, ನಮ್ಮ ದೈವ ದೇವರು ಎಲ್ಲವೂ ನಮ್ಮ ಹಿಂದೂ ಸಮಾಜಕ್ಕೆ ಅತೀ ಹೆಚ್ಚು ಒಂದು ಏನು ಮಹತ್ವವನ್ನು ಕೊಟ್ಟದ್ದು ಈ ಗರಡಿ ಇತ್ಯಾದಿಗಳು. ದೊಡ್ಡ ಕಾಣಿಕೆ. ನಾನು ದೊಡ್ಡ ದೊಡ್ಡ ಮಠ ಮಂದಿರ ದೇವಸ್ಥಾನಕ್ಕಿಂತಲೂ ಈ ದೈವ ಮತ್ತು ಈ ಗರಡಿಗಳು ಅತೀ ಹೆಚ್ಚಿನ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂತೇಳಿದರೆ ಜನಮಾನಸಕ್ಕೆ ಹತ್ತಿರ ಆದದ್ದು ಗರಡಿ ಮತ್ತು ದೈವಗಳು.
ಆದರೆ ಈಗ ಈ ಗರಡಿಯಲ್ಲಿ ಆ ಮೂಲ ಸ್ವರೂಪಗಳು, ಈ ದೈವದೇವರ ಮೂಲ ಸ್ವರೂಪಗಳು ಬದಲಾಗ್ತಾ ಇದೆ. ಒಂದು ಕಾಲದಲ್ಲಿ ಗರಡಿಯಲ್ಲಿ ಎಷ್ಟು ವ್ಯಾಯಾಮ, ಎಷ್ಟೊಂದು ಯುವ ಸಶಕ್ತವಾದಂಥ ಯುವಕರನ್ನು ಒಂದು ತಯಾರು ಮಾಡುವಂಥ ದೊಡ್ಡ ವ್ಯವಸ್ಥೆ ಗರಡಿಯಲ್ಲಿತ್ತು. ಅದು ಈಗ ಇಲ್ಲ. ಈಗ ಕೇವಲ ಗರ್ನಲ್ ಬಿಡುವುದು, ವಾದ್ಯ, ಕದೋನಿ ಇಷ್ಟರಲ್ಲಿ ಮುಕ್ತಾಯ ಆಗ್ತದೆ. ಇದರಲ್ಲಿ ನಮ್ಮ ಸಮಾಜ ಅಷ್ಟೇನು ಒಳ್ಳೆಯದಾಗ್ತದೆ ಅಂತ ನನಗೆ ಹೇಳುವುದಿಲ್ಲ. ಯಾಕಂದರೆ ಒಂದು ಸಶಕ್ತವಾದಂಥ ಯುವ ಸಮಾಜವನ್ನು ತಯಾರು ಮಾಡುವಂಥ ದೊಡ್ಡ ಕೆಲಸಕ್ಕಾಗಿ ಗರಡಿಯನ್ನು ಹಾಕಿದ್ದಾರೆ. ಮತ್ತು ನಮ್ಮ ಈ ಗರಡಿ ಇತ್ಯಾದಿಗಳಲ್ಲಿ ನೋಡಿ ಎಂಥ ಒಂದು ಪ್ರೇರಣೆಗಳು ನೋಡಿ, ದೈವ ಇತ್ಯಾದಿಗಳಲ್ಲಿ ಒಂದು ಕೋರ್ಟಿನಲ್ಲಿರುವಂಥ ಒಂದು ಗಲಾಟೆಗಳು ಒಂದು ಹತ್ತು ಹದಿನೈದು ವರ್ಷ ಅದು ಕ್ಲಿಯರ್ ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ಅದನ್ನೊಂದು ದೈವ ಹಾಲು ತೆಕ್ಕೊಳ್ಳುವಾಗ ಮನೆಗೆ ಬಂದು ಇಡೀ ಕುಟುಂಬದವರನ್ನು ಒಟ್ಟು ಸೇರಿಸಿ, ನನಗೆ ಕುಟುಂಬ ಒಟ್ಟು ಸೇರಿದರೆ ಮಾತ್ರ ನಾನು ಹಾಲು ತೆಕ್ಕೊಳ್ತೇನೆ ಅಂತ ಹೇಳ್ತದೆ. ಅದು ಒಂದು ನೋಡಿ ಎಂಥ ಒಂದು ಹ್ಯುಮ್ಯಾನಿಟಿ, ಮನುಷ್ಯತ್ವ, ಒಂದು ಸಂಬಂಧ. ಆವಾಗ ಎಲ್ಲ ವೈರತ್ವ ಎಲ್ಲ ಬಿಟ್ಟು ಅಣ್ಣ ತಮ್ಮಂದಿರು ಒಟ್ಟಾಗ್ತಾರೆ. ಎಷ್ಟೋ ದೊಡ್ಡ ದೊಡ್ಡ ಗಲಾಟೆಗಳು, ಎಷ್ಟು ಕೋರ್ಟಲ್ಲಿರುವಂಥ ಕೇ ಎಲ್ಲ ಕೇಸನ್ನು ಕ್ಷಣ ಮಾತ್ರದಲ್ಲಿ ಮುಕ್ತಾಯ ಆಗ್ತದೆ, ಕ್ಷಣ ಮಾತ್ರದ. ಅಷ್ಟು ಒಂದು ದೊಡ್ಡ ಹಿರಿಯರ ಪರಿಕಲ್ಪನೆ ಇತ್ತು. ಆದರೆ ಈಗ ಎಲ್ಲವೂ ನಾವು ಗರಡಿಗಳಿರ್ಬೋದು, ಎಲ್ಲ ಒಂದು ಸ್ವಲ್ಪ ನಾವು ಏನಂತೇಳಿ ಒಂದು ಆಧುನಿಕ ಆಧುನಿಕತೆಗೆ ವಾಲ್ತಾ ಇದ್ದೇವೆ. ಇದೊಂದು ಕಷ್ಟ. ಏನೇ ಇರಲಿ, ನಾವು ನೀರೇ ಕೃಷ್ಣ ಶೆಟ್ಟಿ ಮತ್ತು ಹರ್ಷಣ್ಣ ಹತ್ರ ಅವರ ಎಲ್ಲ ಹೆಗ್ಡೆಯವರ ಹತ್ರ ನಾನು ವಿನಂತಿ ಮಾಡೋದು, ಈ ಗರಡಿಯನ್ನೊಂದು ನಿಜವಾಗಿ ನಮ್ಮ ಹಿರಿಯರು ಹೇಗೆ ಸ್ಥಾಪಿಸಿದ್ದಾರೆ, ಯಾವ ಉದ್ದೇಶಕ್ಕಾಗಿ ಸ್ಥಾಪಿದ್ದಾರೆ, ಅದಕ್ಕೆ ಸೀಮಿತವಾಗಿ ಇಡುವಂಥ ಒಂದು ದೊಡ್ಡ ಪ್ರಯತ್ನ ಆದರೆ ಅದನ್ನು ತುಂಬ ಅತ್ಯಂತ ಸಂತೋಷವಾದಂಥ ಒಂದು ನನಗೆ ವಿಚಾರ. ಇಷ್ಟು ಜನ ಸೇರಿದ್ದೀರಿ ನೀವು. ಇವತ್ತು ಜನ ಸೇರಲಿಕ್ಕೆ ಕಷ್ಟ ಇದೆ, ತುಂಬ ಕಷ್ಟ ಇದೆ. ಯಾಕಂತ ಹೇಳಿದರೆ ಜನ ಬರುವುದಿಲ್ಲ. ಜನರಿಗೆ ಏನಾದರೂ ಉಚಿತವಾಗಿ ಕೊಡಬೇಕಾಗ್ತದೆ. ಮೊನ್ನೆ ಒಂದು ಮೆಡ್ರಾಸಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಬಹಳ ದೊಡ್ಡ ಕಾರ್ಯಕ್ರಮ, ರಾಜಕೀಯ ವ್ಯಕ್ತಿಯ ಕಾರ್ಯಕ್ರಮ, ಜನ ಇಲ್ಲ ಯಾರು. ಕಡೆಗೆ ಅನೌನ್ಸ್ ಮಾಡಿದರು, ನೀವೆಲ್ಲ ಬನ್ನಿ, ನೀವು ಬಂದ ಬಂದ ಕೂತಂತ ಚೇರ್ ಏನಿದೆ ಅದು ನೀವು ಮನೆ ಕೊಂಡೋಗ್ಬೋದು ಅಂತ ಹೇಳಿದ್ರು. ಕುಟುಂಬ ಸಮೇತ ಬಂದರು, ಎಲ್ಲ ಬಂದರೆ ಎಲ್ಲ ಫುಲ್ ಹೌಸ್ಫುಲ್ ಆಯ್ತು. ಜನರಿಗೆ ಏನಾದರೂ ಕೊಡಬೇಕಾಗ್ತದೆ, ಇಲ್ಲ ಬರುವುದಿಲ್ಲ ಈಗ. ಆದರೆ ನೀವು ಇಷ್ಟು ಜನ ಸೇರಿದ್ದೀರಿ, ಆ ಕಾರ್ಯಕ್ರಮಗಳನ್ನ ಬೇಕಾದಷ್ಟು ಅಲ್ಲಿ ಉದ್ದೇಶಗಳಿಲ್ಲ, ಅರ್ಥಗಳಿಲ್ಲ, ಏನಿಲ್ಲ. ಮೊನ್ನೆ ಒಂದು ಕಾರ್ಯಕ್ರಮ ಆಯಿತು, ಅಲ್ಲಿ ನನ್ನ ಹತ್ರ ಒಬ್ಬ ಟಿ ವಿಯವರು ಬಂದರು. ಅವ್ರು ಹೇಳಿದರು, ಸ್ವಾಮೀಜಿ ನಮ್ಮದೊಂದು ನಿಮ್ಮ ಸ್ಪೀಚ್ ಬಗ್ಗೆ ರೆಕಾರ್ಡಿಂಗ್ ಇದೆ, ಬನ್ನಿ ಸ್ಟುಡಿಯೋಗೆ ಅಂತ ಹೇಳಿದ್ರು. ಆಯ್ತಂತೇಳಿ ನಾನು ಹೋದೆ. ಅಲ್ಲಿ ಕ್ಯಾಮರಾಮ್ಯಾನ್ ಇದ್ದರು, ನಾನು ಮತ್ತು ಕ್ಯಾಮರಾಮ್ಯಾನ್ ಸ್ಟುಡಿಯೋದಲ್ಲಿ ಒಳಗಡೆ ಕ್ಯಾಮರಾ ಸ್ಟಾರ್ಟ್ ಮಾಡಿ ಅವ ನಾನು ಸ್ಪೀಚ್ ಕೊಟ್ಟೆ. ಏನು ಸ್ಪೀಚ್ ಕೊಟ್ಟರು ಅವ ನಗಾಡೋದಿಲ್ಲ. ನನಗೆ ವಿಚಿತ್ರ ಆಯಿತು, ನಾನು ಇಷ್ಟೆಲ್ಲ ತಮಾಷೆ ಮಾಡ್ತಾ ಇದ್ದೀನಿ, ಇವ ನಗಾಡೋದಿಲ್ಲ ಏನಂತೇಳಿ ನಾನು ಅವನ ಹತ್ರ ಹೋಗಿ ಕೇಳಿದೆ, ನಾನೇನು ನನ್ನ ಸ್ಪೀಚ್ ಒಳ್ಳೇದಾಗಲಿಲ್ವ ಅಂತ ಕೇಳಿದೆ. ಆವಾಗ ಹೇಳ್ದ ಕ್ಯಾಚ್ ಆಯಿ ಅಂತ ಹೇಳಿದವ. ಅವ ಹಿಂದಿಯವ, ಅವ ರಾಜಸ್ಥಾನದವ, ಬಿಹಾರಿ ಅವ, ಅವನೇ ಬರೋದಿಲ್ಲ ಅವನಿಗೆ. ನಮ್ಮ ನಮ್ಮ ಜನರಿಗೆ ಕೆಲಸ ಮಾಡಲಿಕ್ಕೆ ಈಗ ಆಗೋದಿಲ್ಲ, ನಮ್ಮ ಊರ್ ಊರಿನವರಿಗೆ ಕೆಲಸ ಮಾಡಲಿಕ್ಕೆ ಇಲ್ಲ. ನಮಗೆ ಊರಿನಲ್ಲಿ ಜನ ಈಗ ರಾಜಸ್ಥಾನ ಮತ್ತು ಬಿಹಾರದವರು ಬರಬೇಕು. ನಿಮ್ಮ ಊರಲ್ಲಿ ಗೊತ್ತಿಲ್ಲ ಹೆಬ್ರಿಯಲ್ಲಿ, ನಮ್ಮ ಊರಲ್ಲೆಲ್ಲ ಕೆಲಸಕ್ಕೆ ಹಿಂದಿ ಹಿಂದಿಯವರು. ಎಲ್ಲಿವರೆಗೆ ಅಂತ ತರಗೆಲೆ ಹೆಕ್ಕುವವರು ಸಹ ಈಗ ತರಗೆಲೆ ಇದೆಲ್ಲ ಮಾಡುವವರು, ಕಲೆಕ್ಟ್ ಮಾಡುವವರು ಸಹ ಈಗ ಮನೆ ಹೆಂಗಸರೆಲ್ಲ ಹಿಂದಿ ಮಾಡಲಿಕ್ಕೆ ಪ್ರಾ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ನಮ್ಮ ಮಕ್ಕಳು ಯುವಕರು ದುಡಿಯುವುದಿಲ್ಲ. ಈಗ ಭಾರಿ ದುರಂತದ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಭಾರಿ ಬೇಸರದ ವಿಷಯ. ನಾವೊಂದು ಈ ಗರಡಿ ಇರ್ಬೋದು, ದೇವಸ್ಥಾನ ಇರ್ಬೋದು, ಇದೆಲ್ಲವೂ ಏನಂತೇಳಿದ್ರೆ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡುವಂಥ ಕೆಲಸ ಮಾಡಬೇಕು. ಅದು ಭಾರಿ ಇಂಪಾರ್ಟೆಂಟ್. ಇದನ್ನೆಲ್ಲ ನೋಡಿ, ಮುಂಚೆ ಒಂದು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಅಂತೇಳಿತ್ತು. ನಮ್ಮ ಜೀವನದಲ್ಲಿ ನಮ್ಮ ಹಿಂದೂ ಸಮಾಜ ಹಾಳಾಗಲಿಕ್ಕೆ ಮುಖ್ಯ ಕಾರಣ ಯಾವುದಂತೇಳಿದರೆ, ಫಸ್ಟ್ ಏನಂತೇಳಿ ಒಂದು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಹಾಳಾದದ್ದು. ಒಂದು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಇತ್ತು, ಇದನ್ನೆಲ್ಲ ಅದರಲ್ಲಿ ಕಲಿಸ್ತಾ ಇದ್ರು. ಆದರೆ ಈಗ ಅದು ಹೋಯ್ತು. ಇನ್ನೊಂದೇನಂತೇಳಿದ್ರೆ ನಮ್ಮದು ಕುಟುಂಬ ಕುಟುಂಬ ವ್ಯವಸ್ಥೆ. ಒಂದು ಅವಿಭಕ್ತ ಕುಟುಂಬ ಇತ್ತು. ಈ ಅವಿಭಕ್ತ ಕುಟುಂಬದಲ್ಲಿ ಒಂದೊಂದು ಮನೆಯಲ್ಲಿ ನೂರು ನೂರು ಜನ ಇದ್ರು. ಈಗ ಅವಿಭಕ್ತ ಕುಟುಂಬ ಹೋಗಿ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ. ಒಂದು ಮನೆಯಲ್ಲಿ ತಂದೆ, ತಾಯಿ, ಮಗು. ನಾನು ಯಾವತ್ತೇ ಹೇಳ್ತೇನೆ, nuclear family is more dangerous than nuclear bomb ಅಂತ ಹೇಳ್ತೇನೆ ನಾನು. ಒಂದು ಅವಿಭಕ್ತ ಕುಟುಂಬದಲ್ಲಿ ಆವಾಗ ಅಜ್ಜಿ ಅಜ್ಜ ನಮಗೆ ಒಳ್ಳೆಯ ಕತೆ, ನೈತಿಕತೆಯನ್ನು ತುಂಬುತ್ತಾ ಇದ್ರು. ಆವಾಗ ಒಂದು ಡೈವ ಡೈವರ್ಸ್ ಇಲ್ಲ, ಅಥವಾ ಒಂದು ಆತ್ಮಹತ್ಯೆ ಇಲ್ಲ. ಎಷ್ಟು ಒಳ್ಳೆಯ ರೀತಿ ಬದುಕ್ತಾ ಇತ್ತು ನೋಡಿ. ಮುಂಚೆ ನೋಡಿ ಒಂದು ಮದುವೆ ವ್ಯವಸ್ಥೆ ಹೇಗಿತ್ತು. ಒಂದು ಗಂಡು ಗಂಡಿಗೆ ಹೆಣ್ಣು ನೋಡ್ಲಿಕ್ಕೆ ಹೋಗುವಾಗ ಕೇಳ್ತಾ ಇದ್ರು, ನಮ್ಮ ಕುಟುಂಬದಲ್ಲಿ ಇಪ್ಪತ್ತು ಜನ ಮೂವತ್ತು ಜನ ಇದ್ದಾರೆ, ಅಡಿಗೆ ಮಾಡಬೇಕು, ಒಂದು ಹತ್ತು ಹದಿನೈದು ದನಕರುಗಳಿದೆ, ಇದನ್ನೆಲ್ಲ ಸಾಕಬೇಕು ನೀನು ಅಂತೇಳಿ ಹೆಣ್ಣಿಗೆ ಹೇಳ್ತಾ ಇದ್ರು. ಈಗ ಹೇಳಿದ್ರೆ, ಈಗ ಮೊನ್ನೆ ಒಬ್ರು ಹೇಳಿದ್ರು, ಹುಡುಗಿ ಹತ್ರ ಹೇಳಿದ ಒಂದು ಕೊಡಪ್ಪನ ನೀರು ತಾ ಅಂತೇಳಿ ಹೇಳಿದ್ರಂತ. ಆವಾಗ ಒಳ್ಳೆ ಕೊಡಪ್ಪನ ನೀರು ತರುದು, ನಾನು ಅಷ್ಟು ಭಾರ ಎತ್ತುದು, ನಾನು ಮನೆಯಲ್ಲೇ ಭಾರ ಆಗಿ ಬಿದ್ದಿದ್ದು, ನಾನು ಹೇಗೆ ತರುದು, ನನಗೆ ಅದಾಗುದಿಲ್ಲ, ನಾನು ಅಂಥ ಕುಟುಂಬದಿಂದ ಬಂದದ್ದಲ್ಲ ಅಂತ ಹೇಳ್ತಾಳೆ ಅವಳು.
ಒಂದು ಮದುವೆ ಆಗುವಾಗ ನೋಡಿ, ನಿಶ್ಚಯ ಮಾಡಿ ಆಗುವಾಗ ಆ ಹೆಣ್ಣು ಗಂಡಿನ ಕಡೆಯವರೆಲ್ಲ ಕಾಲಿಡಿಬೇಕಿತ್ತು. ಈಗ ಗಂಡಿನ ಕಡೆಯವರೇ ಕಾಲಿಡಿಬೇಕು, ಒಂದು ಇವರನ್ನೊಂದು ಮದುವೆ ಆಗಿ ಮಾರೈತಿ ಅಂತೇಳಿ. ಪರಿಸ್ಥಿತಿ ಎಲ್ಲಿ ಹೋಗ್ತಾ ಇದೆ ನೋಡಿ. ನಮ್ಮ ಕುಟುಂಬ ವ್ಯವಸ್ಥೆ ಹಾಳಾಗ್ತಾ ಇದೆ. ಕಾಸ್ಟ್ ಆಫ್ ಲಿವಿಂಗ್ ಮತ್ತೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇದು ಭಾರಿ ಇಂಪಾರ್ಟೆಂಟ್ ನೋಡಿ. ಕಾಸ್ಟ್ ಆಫ್ ಲಿವಿಂಗ್ ಆವಾಗ ನಮ್ಮ ಹಿರಿಯರಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಅಷ್ಟು ಜಾಸ್ತಿ ಇಲ್ಲ, ಹಣ ಇರಲಿಲ್ಲ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇತ್ತು. ಆದರೆ ಈಗ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಕಡಿಮೆ ಆಗಿದೆ. ಸಂಸ್ಕೃತಿ ಇಲ್ಲ, ಸಂಸ್ಕಾರ ಇಲ್ಲ. ಒಂದು ಕಾಲ ಇತ್ತು ನೋಡಿ, ನಮ್ಮ ಅಜ್ಜ ನಮ್ಮ ಹಿರಿಯರು ಉತ್ಸವ ಬರುವಾಗ ನಮಗೆ ಒಂದು ಐದು ರೂಪಾಯಿ ಅಥವಾ ಒಂದು ಹತ್ತು ರೂಪಾಯಿ ಹಣ ಕೊಡ್ತಾ ಇದ್ರು. ಆ ಹತ್ತು ರೂಪಾಯಿ ಹಣಕ್ಕೆ ಎಷ್ಟು ಬೆಲೆ, ಎಷ್ಟು ಸಂತೋಷ. ಇವತ್ತಿನ ಲಕ್ಷಗಟ್ಟಲೆ ನಮ್ಮ ಹತ್ರ ಹಣ ಇದ್ರು ಆವಾಗ ಸಿಕ್ಕಂತ ಒಂದು ಹತ್ತು ರೂಪಾಯಿಯಲ್ಲಿ ಸಿಕ್ಕಂತ ಖುಷಿ ಈಗ ಸಿಕ್ತಿರ್ಲಿ ಸಿಕ್ಕುದಿಲ್ಲ. ನಮ್ಮ ಮನೆಯಲ್ಲಿ ಒಂದು ಹಿ ಮುಂಚಿನವರಿಗೆ ಗೊತ್ತಿದೆ, ಹಿರಿಯರಿಗೆಲ್ಲ, ಒಂದು ರ್ಯಾಲಿ ಸೈಕಲ್, ಒಂದು ರ್ಯಾಲಿ ಸೈಕಲ್ ಅಂತ ಹೇಳಿದ್ರೆ ಈಗಿನ ಬೆನ್ಸ್ ಗಾಡಿಗಿಂತಲೂ ಅಷ್ಟು ಅಷ್ಟು ಡಿಗ್ನಿಟಿ ಅದಕ್ಕೆ. ನಮ್ಗೆ ಮಲಗ್ ನಮ್ಗೆ ಓದ್ಲಿಕ್ಕೆ ಮಲಗಲಿಕ್ಕೆಲ್ಲ ಬೇರೆ ಸಪರೇಟ್ ರೂಮ್ ಇರಲಿಲ್ಲ. ಒಂದು ಹತ್ತು ಹದಿನೈದು ಮಕ್ಕಳಿದ್ರೆ ಚಾವಡಿಯಲ್ಲಿ ಒಟ್ಟಿಗೆ ಒಂದು ತಾಯಿಯ ಸೀರೆ ಹಾಕಿ ಮಲಗ್ತಾ ಇದ್ರು. ಈಗ ಮಕ್ಕಳಿಗೆ ಸ್ಟಡಿ ರೂಮ್, ಬೆಡ್ರೂಮ್, ಎಲ್ಲ ರೂಮ್ ಇದೆ. ಮೊನ್ನೆಬ್ಬರು ಪ್ರೊಫೆಸರ್ ಹೇಳಿದ್ರು ನನ್ನ ಹತ್ರ, ಸ್ವಾಮೀಜಿ ನನ್ಗೆ ಎರಡು ಮಕ್ಕಳು, ಮೂರ್ನಾಲ್ಕು ರೂಮ್ ಇದೆ, ಎರಡು ಮಕ್ಕಳು ಆಕ್ಸಿಡೆಂಟ್ ಅಲ್ಲಿ ತೀ ತೀರಿದ್ರು, ಇವತ್ತು ರೂಮಲ್ಲಿ ಮಲಗಲಿಕ್ಕೆ ಜನ ಇಲ್ಲ ಅಂತೆ. ನಮಗೆ ಮಲಗಲಿಕ್ಕೆ ಬೇರೆ ಸಪರೇಟ್ ರೂಮ್ ಇತ್ತ ಇಲ್ಲ. ಒಂದು ತಾಯಿಯ ಒಂದು ಹಳತ್ತು ಸೀರೆ ಹಾಕಿ ಹತ್ತು ಹದಿನೈದು ಜನ ಮಕ್ಕಳು ಮಲಗ್ತಾ ಇದ್ರು. ಯಾವ ಡಿಪ್ರೆಷನ್ ಇಲ್ಲ, ಯಾವ ಟೆನ್ಷನ್ ಇಲ್ಲ. ಈಗ ನೋಡಿ ಡಿಪ್ರೆಷನ್ ಮತ್ತು ಕೌನ್ಸಿಲಿಂಗ್ ಜಾಸ್ತಿ. ಯಾಕೆ? ಸಪರೇಟ್ ಸಪರೇಟ್ ರೂಮ್, ಮಾತುಕತೆ ಇಲ್ಲ. ಮೇಲೆ ಮಗ ಇದ್ದಾನೆ, ಊಟಕ್ಕೆ ಬರಲಿಕ್ಕೆ ಅವನಿಗೆ ಮೆಸೇಜ್ ಹಾಕುವಂತ ಪರಿಸ್ಥಿತಿ ಆಗಿದೆ ಈಗ. ನಾನು ನಿಮ್ಮ ಹತ್ರ ಒಂದು ವಿನಂತಿ ಮಾಡ್ತೇನೆ, ನಿಮಗೆ ಡಿಪ್ರೆಷನ್ ಬಂದರೆ ಅಥವಾ ಕಿರಿಕಿರಿ ಆದರೆ ಯಾವ ಡಾಕ್ಟರ್ ಹತ್ರ ನೀವು ಹೋಗಬೇಡಿ. ಒಂದು ಕೆಲಸ ಮಾಡಿ, ತಾಯಿಯ ಒಂದು ಹಳತ್ತು ಸೀರೆ ತೆಕ್ಕೊಂಡು ಚಾವಡಿಯಲ್ಲಿ ರೂಮಲ್ಲಿ ಹಾಕಿ ಮಲಗಿ, ಯಾವ ಡಿಪ್ರೆಷನ್ ಇಲ್ಲ. ತಾಯಿಯ ಸೀರೆಗಿಂತ ದೊಡ್ಡ ಪವಿತ್ರವಾದ ವಸ್ತು ಈ ಜಗತ್ತಲ್ಲಿಲ್ಲ. ಎಲ್ಲ ಡಿಪ್ರೆಷನ್ ಹೋಗ್ತದೆ, ಯಾವ ತಲೆಬಿಸಿ ಇಲ್ಲ. ಮುಂಚೆ ನೋಡಿ ಸುಸೈಡ್ ಪರ್ಸೆಂಟೇಜ್ ಇತ್ತ, ಒಂದು ಮೂವತ್ತೈದು ಮಾರ್ಕ್ ಸಿಕ್ಕಿದ್ರೆ, ಖಾಲಿ ಮೂವತ್ತೈದು ಮಾರ್ಕ್, ಎಷ್ಟು ಸಂತೋಷ, ನಾನು ಪಾಸ್ ಆದೆ ಅಂತೇಳಿ ಎಷ್ಟು ಖುಷಿ. ಈಗ ತೊಂಬತ್ತೆಂಟು ಸಿಕ್ಕಿದ್ರೆ ಕೂಗ್ತಾ ಇರ್ತಾರೆ. ನಮ್ಮೊಬ್ಬ ಹುಡುಗ ಮನೆ ಇಂಗ್ಲಿಷ್ ಮೀಡಿಯಂನವನಿಗೆ ತೊಂಬತ್ತೆಂಟು ಪರ್ಸೆಂಟ್ ಮಾರ್ಕ್, ಅವ ಬೊಬ್ಬೆ ಹಾಕುದು, ಎರಡು ಪರ್ಸೆಂಟ್ ಕಡಿಮೆ ಆಯಿತು, ಎರಡು ಪರ್ಸೆಂಟ್ ಎಲ್ಲಿ ಹೋಯ್ತು ಅಂತೇಳಿ. ಪಕ್ಕದಲ್ಲೊಬ್ಬ ಕನ್ನಡ ಶಾಲೆಯ ಮಕ್ಕ ಮಗು ಇದ್ದಾನಂತೆ, ಅವ ಫೇಲ್, ಅವನಿಗೆ ಎರಡು ಮಾರ್ಕ್. ಅವ ಹೇಳಿದ ಎರಡು ಎರಡು ಪರ್ಸೆಂಟ್ ನನ್ನ ಹತ್ರ ಇದೆ ಅಂತೆಲ್ಲ ಅವನು ನಗ್ತಾ ಇದ್ದಾನೆ ನೋಡಿ. ಮೆಡ್ರಾಸಲ್ಲಿ ಮೊನ್ನೆ ಒಂದು ಮಗುವಿಗೆ ಹನ್ನೆರಡು ಗಂಟೆ ರಾತ್ರಿಗೆ ಇಂಟರ್ನೆಟ್ ಮುಗಿಯಿತು, ಇಂಟರ್ನೆಟ್ ಮುಗೀತು ಅಂತೇಳಿ ತಲೆ ಬಿಸಿಯಲ್ಲಿ ಇವಳು ಸೂಸೈಡ್ ಮಾಡಿಕೊಂಡು. ಉದ್ದೇಶ ಇಲ್ಲ, ದೊಡ್ಡ ಸಮಸ್ಯೆಗಳೆಲ್ಲ. ಒಬ್ಬ ಹುಡುಗಿಗೆ ಒಂಬತ್ತನೇ ಕ್ಲಾಸ್ನ ಹುಡುಗಿ ಮೆಡ್ರಾಸಲ್ಲಿ ಮೊನ್ನೆ ಚೆನ್ನೈಯಲ್ಲಿ ಒಬ್ಬ ತಂದೆ ಹೇಳಿದ, ನಿನಗೆ ಒಂಬತ್ತನೇ ಕ್ಲಾಸ್, ನಿನಗೆ ಇಂಟರ್ನೆಟ್ ಯಾಕೆ, ನಿನಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಯಾಕೆ ನಿನಗೆ ಅಂತೇಳಿ ಹೇಳಿದ. ಮರು ದಿವಸ ಅವಳು ಸೂಸೈಡ್. ನಮ್ಮ ಕನ್ನಡ ಶಾಲೆಯ ಮಕ್ಕಳು ಸುಸೈಡ್ ಬಿಡಿ, ಎಲ್ಲಿಯಾದ್ರೂ ಹಗ್ಗ ಹಾಕಿದ್ರೆ ಕಟ್ ಮಾಡಿ ಹಿಂದೆ ಬರ್ತಾನೆ ಅವ. ಎಲ್ಲಿಯಾದ್ರೂ ನೋಡಿ ಕೆರೆಗೆ ದೂಡಿ ಒಂದು ಕನ್ನಡ ಶಾಲೆಯ ಮಕ್ಕಳನ್ನು, ಅವ ಈಜು ಇನ್ನೊಂದರದಲ್ಲಿ ಓಡಿಕೊಂಡು ಬರ್ತಾನೆ ಅವ. ಮಕ್ಕಳಿಗೆ ಆತ್ಮಶಕ್ತಿ ಇಲ್ಲ. ಮದುವೆ ನೋಡಿ, ಇದನ್ನು ಯಾಕೆ ಹೇಳ್ತಾ ಇದ್ರೆ ಮೂಲ ಸಂಸ್ಕೃತಿ ನಾವು ಉಳಿಸ್ಕೊಳ್ಳಿ. ಮದುವೆ ಒಂದು ಕಾಲದಲ್ಲಿ ಮದುವೆ ಅಂದ್ರೆ ಎಷ್ಟು ದೊಡ್ಡ ವಿಷಯ. ಮದುವೆ ಶ್ರೀಮಂತ ಇರಲಿಲ್ಲ ಆವಾಗ, ಮದುವೆ ಬಡತನಲ್ಲಿ ಆಗ್ತಿತ್ತು, ಆದ್ರೆ ಬದುಕು ಶ್ರೀಮಂತ ಇತ್ತು. ಈಗ ಮದುವೆ ಶ್ರೀಮಂತಿಗೆ ಸ್ಟೇಟಸ್, ನಮ್ಮಲ್ಲಿ ಇಲ್ಲದಿರು ಸಾಲ ತಕ್ಕೊಂಡು ಎಂತೆಂತೆಲ್ಲ ಮಾಡಿ ಮದುವೆ. ಕಡೆಗೆ ಮದುವೆಗೆ ಒಂದು ಹೋಗ್ತೇನೆ ಸುಧಾಕರಣ್ಣ, ಮೊನ್ನೆ ಒಂದು ಮದುವೆ ಕರೆದಿದ್ರು ನನ್ನನ್ನು. ನಾನು ನೋಡ್ತೇನೆ ಹೋಗುವಾಗ ಮದುಮಗ ಡ್ಯಾನ್ಸ್ ಮಾಡುದು, ಮದುಮಗಳು ಡ್ಯಾನ್ಸ್ ಮಾಡುದು, ಮದುಮಗನ ತಾಯಿ ತಂದೆ ಎಲ್ಲ ಡ್ಯಾನ್ಸೇ, ನಲಿಯುವುದೇ ಎಲ್ಲ. ಈಗ ಇಲ್ಲಿ ವೇದಿಕೆಯಲ್ಲಿ ನಲಿಯುವುದು, ಒಂದು ಮೂರು ತಿಂಗಳು ಬಿಟ್ಟು ಕೋರ್ಟಿಗೆ ನಲಿಯುವುದು, ಡೈವರ್ಸಿಗೆ. ನಮ್ಮ ಅಜ್ಜ ಇದ್ರು ಬಾಂಬೆಯಲ್ಲಿ, ಈ ದೈವವನ್ನು ನಂಬಿ ಗರಡಿಯನ್ನು ನಂಬಿ ಏನು ಇಲ್ಲದೆ ಒಂದು ಪ್ರಸಾದ ತಕ್ಕೊಂಡೋಗಿ ಬಾಂಬೆಯಲ್ಲಿ ಹೋಗಿ ಸಂಪಾದನೆ ಮಾಡಿ, ಒಬ್ಬ ಸಂಪಾದನೆ ಮಾಡ್ತಾ ಇದ್ದದ್ದು ಇಡೀ ಕೂಡು ಕುಟುಂಬ ಊಟ ಮಾಡ್ತಾ ಇತ್ತು. ಈಗ ಈಗ ಇಷ್ಟು ಜನ ಫಾರಿನ್ ಬಾಂಬೆಯಲ್ಲಿದ್ದಾರೆ, ಒಂದು ತಂದೆ ತಾಯಿಯನ್ನು ನೋಡ್ಲಿಕ್ಕೆ ಆಗುದಿಲ್ಲ, ತಂದೆ ತಾಯಿ ವೃದ್ಧಾಶ್ರಮದಲ್ಲಿ. ಎಂಥ ಸ್ಥಿತಿಯಲ್ಲಿದ್ದೇವೆ ನಾವು. ಶಾಲೆಗೆ ಹೋಗುವಾಗ ಒಂದು ಕೃಷ್ಣ ಶೆಟ್ಟರ ಪಾಪ ಹಿರಿಯರಿದ್ದಾರೆ, ಅವರ ಹತ್ರ ಕೇಳಿ, ನಾವು ಶಾಲೆಗೆ ಹೋಗುವಾಗ ನಮಗೆ ಒಂದು ಟೀಚರ್ಸ್ ಮಾಸ್ಟರ್ ಪೆಟ್ಟು ಹೊಡಿತಾ ಇದ್ರು, ಒಂದು ದನಗಳಿಗೆ ನಾಯಿಗೆ ಹೊಡೆದಾಗ ಪೆಟ್ಟು ಹೊಡಿತಾ ಇದ್ರು.
ಈಗ ಪೆಟ್ಟು ಹೊಡಿಲಿಕ್ಕೆ ಇಲ್ಲ. ಈಗ ಪೆಟ್ಟು ಹೊಡೆದ್ರೆ ಮಾಸ್ಟರ್ ಜೈಲ್ ನೇರ. ಬಹುಶಃ ಬಹುತೇಕ ಇಲ್ಲಿ ಎಲ್ಲರೂ ಮೇಷ್ಟ್ರ ಪೆಟ್ಟು ತಿಂದವರು. ನಾವು ಆವಾಗ ಪೆಟ್ಟು ತಿಂದ ತಿಂದದ್ದು ಎಷ್ಟು ಒಳ್ಳೇದಂತೆ, ಆ ಪೆಟ್ಟಿನಿಂದಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಈಗ ಯಾವತ್ತು ತಂದೆ ತಾಯಿ ಮತ್ತು ಟೀಚರ್ಸ್ ಪೆಟ್ಟು ಹೊಡೆದು ಕಡಿಮೆ ಮಾಡಿದ್ದಾರೆ ನೋಡಿ, ಆವಾಗ ಬೀದಿಯಲ್ಲಿ ಪೆಟ್ಟು ತಿನ್ಲಿಕ್ಕೆ ಬರೋಣ ಮಾಡಿದ. ಈಗ ಮೊನ್ನೆ ಮೆಡ್ರಾಸಲ್ಲಿ ಒಂದು ಕತೆ ಆಯಿತು. ಮುಂಚೆ ನಾವು ಮಾಸ್ಟರ್ ಪೆಟ್ಟು ಕೊಡುದು, ಈಗ ಮೆಡ್ರಾಸಲ್ಲಿ ಒಂದು ಕತೆ ಆಯಿತು ಮೊನ್ನೆ. ಹತ್ತು ಜನ ಮಕ್ಕಳು ಒಬ್ಬ ಮಾಸ್ಟರ್ಗೆ ಪೆಟ್ಟು ಹೊಡೆದು ಚೂರಿ ಹಾಕಿ ಕೊಂದ್ರು. ಎಲ್ಲಿ ಪರಿ ಒಂದು ಕಾಲ ಇತ್ತು ನೋಡಿ, ಹನ್ನೆರಡು ಗಂಟೆ ರಾತ್ರಿಗೆ ಹೊರಗೆ ಹೋಗಬೇಡ, ಪಿಸಾಚಿ ಇದೆ ಅಂತ ಹೇಳ್ತಾ ಇದ್ರು, ನಮ್ಮ ಹೆದರ್ತಾ ಇದ್ರು. ಆದರೆ ಈಗ ಈಗ ಹನ್ನೆರಡು ಗಂಟೆ ರಾತ್ರಿಗೆ ಆನ್ಲೈನಲ್ಲಿ ಪಿಜ್ಜಾ ಬರ್ತದೆ. ನೋಡಿದ್ರೆ ನಮ್ಮ ಸಂಸ್ಕೃತಿ ಎಲ್ಲಿ ಹೋಗ್ತಾ ಇದೆ. ಮುಂಚೆ ಒಂದು ಕಾಲ ಇತ್ತು, ಹರಿದ ಬಟ್ಟೆ ಹಾಕಿ ಹೋಗಬೇಡ, ನಿಮಗೆ ಶನಿ ಹಿಡಿತದೆ ಅಂತೇಳಿ. ಈಗ ಮಕ್ಕಳು ಹರ್ದೇ ಹಾಕುವಂಥದ್ದು ಇದೇ ಸ್ಟೈಲ್. ಇದನ್ನೆಲ್ಲ ನಮ್ಮ ಕನ್ನಡ ಶಾಲೆ ಕಲಿಸ್ತಾ ಇತ್ತು. ಇವತ್ತು ಎಂ ಸಿ ಮಾಡೋರು ಕನ್ನಡದ ಮೇಷ್ಟ್ ಅಂತ ನೀನು ನನಗೆ ಫೋನ್, ಶಾಲೆಯ ಮಾಸ್ಟರ್ ಅಂತೇಳಿ ನನಗೆ ತುಂಬ ಖುಷಿ ಆಯ್ತು. ಯಾಕಂತ ನಿಮ್ಮ ಹತ್ರ ಒಂದು ವಿನಂತಿ ಮಾಡ್ತೇನೆ ಕೃಷ್ಣ ಶೆಟ್ರೆ, ಎಲ್ಲ ವೇದಿಕೆಲ್ಲ ಸುಗ್ಗಿ ಸುಧಾಕರನೇ ಇರ್ಬೋದು, ಎಲ್ಲರೂ ಇರ್ಬೋದು, ಬ್ಯಾಂಕ್ನವರಿದ್ದಾರೆ. ನಾನು ನಿಮ್ಮ ಸಣ್ಣ ವಿನಂತಿ ಏನಂತ ಹೇಳಿದರೆ, ನೀವು ಏನಾದರೂ ಹಣ ಕೊಡದಿದ್ರೆ ನಮ್ಮ ಕನ್ನಡ ಶಾಲೆಗೆ ಕೊಡಿ, ಕನ್ನಡ ಶಾಲೆಯ ಮಕ್ಕಳಿಗೆ ಕೊಡಿ, ನಮ್ಮ ಕನ್ನಡ ಶಾಲೆ ಉಳಿಬೇಕು. ಇವತ್ತು ನೀವು ಬಹುತೇಕ ಯಾವ ದೇವಸ್ಥಾನವನ್ನು ತೆಗೀರಿ ನೀವು ಲೀಸ್ಟ್, ಅತಿ ಹೆಚ್ಚು ಡೊನೇಷನ್ ಕೊಟ್ಟವರು ಕನ್ನಡ ಶಾಲೆಯಿಂದ ಕಲ್ತವರು. ಯಾವ ಲೀಸ್ಟ್ ತೆಗೀರಿ, ಯಾವ ಬ್ರಹ್ಮಕಲ ಕನ್ನಡ ಶಾಲೆ. ಯಾಕೆ ಕನ್ನಡ ಶಾಲೆಯ ಶಿಕ್ಷಣ? ಇಂಗ್ಲಿಷ್ ಮೀಡಿಯಮಲ್ಲಿ ಏನು ನಾವು ಶಿಕ್ಷಣ? ನಾನು ಮೊನ್ನೆ ಇಂಗ್ಲಿಷ್ ಮೀಡಿಯಂ ಕ್ಲಾಸಿಗೆ ಸ್ಕೂಲಿಗೆ ಹೋಗಿದ್ದೆ, ನನ್ನನ್ನು ಸ್ಪೀಚಿಗೆ ಕರೆದಿದ್ರು ಅವ್ರು. ನನ್ನ ಹೋಗುವಾಗ ಸುಧಾ ನನ್ನ ಗಾಡಿ ಹಾಳಾಗಿತ್ತು, ನಾನು ಸಣ್ಣ ಮಾರುತಿ ಗಾಡಿಯಲ್ಲಿ ಹೋದೆ. ಇವರಿಗೆ ನಾನು ಒಂದು ನಲ್ವತ್ತು ಕೆ ಜಿ ಇರೋದು, ಇವನ್ನ ಸ್ವಾಮಿ ಅಂತ ಗೊತ್ತೇ ಆಗ್ತದಿಲ್ಲ ಇವರಿಗೆ, ಬರೀ ಸೈಡ್ಗೆ ನಿಲ್ಲಿ ಅಂತ ಹೇಳಿದರು. ನಾನಲ್ಲಿ ನೋಡಿದೆ, ನೋಡುವಾಗ ಎರಡು ಜನ ಅಟೆಂಡರ್ಗಳು ನೋಡುದು ಮಕ್ಕಳಿಗೆ, ಟೈ ಇದೆಯಾ, ಕೋಟ್ ಇದೆಯಾ, ಶೂ ಇದೆಯಾ, ಇಲ್ಲ ಫೈನ್, ಐನೂರು ರೂಪಾಯಿ ಫೈನ್. ನಾವು ಶಾಲೆಗೆ ಹೋಗುವಾಗ ಟೈ ಕೋಟ್ ಏನು, ಟೈ ಕೋಟ್ ಬಿಡಿ, ಹಾಕ್ಲಿಕ್ಕೆ ಚಡ್ಡಿ ಇಲ್ಲ, ಬನಿಯಾನಲ್ಲಿ ಹೋಗ್ತಾ ಇದ್ದದ್ದು. ಅಷ್ಟು ಕಷ್ಟ, ಹೊಟ್ಟೆಗಿಲ್ಲ. ಆದರೆ ಆ ಶಿಕ್ಷಣ, ಕನ್ನಡದ ಶಿಕ್ಷಣ ಪಾಸಿಟಿವ್. ಸ್ವಾಮಿ ವಿವೇಕಾನಂದರೆಲ್ಲ man making education, man making, ಒಂದು ಆತ್ಮಶಕ್ತಿ, ಆತ್ಮಶಕ್ತಿ ಮಕ್ಕಳಲ್ಲಿ ಆತ್ಮಶಕ್ತಿ ಹುಟ್ಟಿದ ಶಿಕ್ಷಣ ಕನ್ನಡ ಶಾಲೆಯಿಂದ. ಆತ್ಮಶಕ್ತಿ ಬೇಕು.
ಮಕ್ಕಳು ಎರಡು ಪರ್ಸೆಂಟ್ ಒಂದು ಪರ್ಸೆಂಟ್ ಸಣ್ಣ ಸಣ್ಣ ವಿಷಯಕ್ಕೆ ಸುಸೈಡ್. ಡೆಲ್ಲಿಯಲ್ಲಿ ಲಕ್ಷ್ಮೀ ಅಗರ್ವಾಲ್, ಲಕ್ಷ್ಮೀ ಅಗರ್ವಾಲ್ಗೆ ಸಾವಿರದ ಒಂಬೈನೂರ ತೊಂಬತ್ತು ಹುಟ್ಟಿದ್ದು, ಹದಿನೈದು ವರ್ಷದ ಉಗು ಹುಡುಗಿ ಮಗು ಪಕ್ಕದ ಮನೆ ಆಸಿಡ್ ಹಾಕಿದ ಮುಖಕ್ಕೆ, ಮುಖ ವಿಕಾರ ಆಯಿತು. ಇದರಿಂದ ಎದೆಗುಂದ್ಲಿಲ್ಲ ಲಕ್ಷ್ಮೀ ಅಗರ್ವಾಲ್. ಲಕ್ಷ್ಮೀ ಅಗರ್ವಾಲ್ ಹೇಳ್ ಅವರೇ ಲಕ್ಷ್ಮೀ ಫೌಂಡೇಶನ್ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಈ ಆಸಿಡ್ ಬೀದಿ ಬೀದಿಯಲ್ಲಿ ಮಾರಾಟ ಮಾಡ್ತಾರೆ. ಇದನ್ನು ಸ್ಟಾಪ್ ಆಸಿಡ್ ಸೇಲ್ ಮೂಮೆಂಟ್ ಅಂತೇಳಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದರು. ಕೋರ್ಟಿಗೆ ಹೋದ್ರು, ಹತ್ತು ವರ್ಷದ ಹೋರಾಟ ನಂತರ ಗೆದ್ರು. The best women empowerment award ಸಿಕ್ಕಿತು. ಆವಾಗ ಒಂದು ಮಾತು ಹೇಳ್ತಾರೆ, ಒಬ್ಬ ದುಷ್ಟ ನನ್ನ ಮುಖಕ್ಕೆ ಆಸಿಡ್ ಹಾಕಿ ಮುಖವನ್ನು ವಿಕಾರ ಮಾಡಿದ, ಆದರೆ ನನ್ನ ಮನಶಾಂತಿಯನ್ನು ವಿಕಾರ ಮಾಡ್ಲಿಕ್ಕೆ ಆಗ್ಲಿಲ್ಲ, ನನ್ನ ಆತ್ಮಶಕ್ತಿಯನ್ನು ಅವನಿಂದ ಕೆಡಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಇದು ಭಾರಿ ಪ್ರಾಮುಖ್ಯವಾದಂಥದ್ದು. ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ರು. ಆ ಬಿಸ್ನೆಸ್ ಮ್ಯಾನ್ ಅವರ ಫ್ಯಾಕ್ಟ್ರಿಗೆ ಬೆಂಕಿ ಹತ್ತಿ ಎಲ್ಲ ಹೊತ್ತಿ ಉರಿಯಿತು. ಮರುದಿವಸ ಅವರು ಫ್ಯಾಕ್ಟ್ರಿ ಎದುರುಗಡೆದು ಬೋರ್ಡ್ ಹಾಕ್ತಾರೆ, ಹೊತ್ತಿ ಉರಿದದ್ದು ಫ್ಯಾಕ್ಟ್ರಿ ಕಾರ್ಖಾನೆ ಹೊರತು ನನ್ನ ಆತ್ಮಶಕ್ತಿಯಲ್ಲ, ನಾನು ಇನ್ನೊಮ್ಮೆ ಮೇಲೆ ಬರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಭಾರಿ ಇಂಪಾರ್ಟೆಂಟ್ ಆಗುವಂಥ. ನಮ್ಮ ಗರಡಿ ದೇವಸ್ಥಾನಗಳು ಎಲ್ಲವೂ ಏನಂತೇಳಿ ಮಕ್ಕಳಿಗೆ ಒಂದು ಆತ್ಮಶಕ್ತಿಯ ಜಾಗೃತಿಯನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕು. ಬದುಕಬೇಕು, ಎಲ್ಲಕ್ಕಿಂತ ದೊಡ್ಡದು ಬದುಕು. ನಾವು ಬದುಕಿದ ನಂತರ ಎಲ್ಲವೂ ಈ ಬದುಕಿಗೆ ದೊಡ್ಡ ಪ್ರೇರಣೆ ಆಗುವಂತಹ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡುವ ಕೆಲಸ ಮಾಡಬೇಕು. ಇವತ್ತು ಇವತ್ತು ಎಲ್ಲ ಕಡೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಆಧ್ಯಾತ್ಮಿಕ ಇರಬಹುದು, ರಾಜಕೀಯ ಇರಬಹುದು, ಎಲ್ಲ ಕಡೆಯಲ್ಲಿ. ಆಸ್ಪತ್ರೆಗಳು, ನೀವು ಹೇಳ್ತೀರಿ ಆಸ್ಪತ್ರೆಯಲ್ಲಿ, ಮೊನ್ನೆ ಒಬ್ರು ಹೇಳಿದ್ರು, ನನಗೆ ನಗು ಬರ್ತದೆ, ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ಅವರಿಗೆ ಪೇಷಂಟ್ಗೆ ಐನೂರು ಐನೂರು ರೂಪಾಯಿ ಕೊಟ್ಟು ಮಲಗಿಸುವುದು. ಬೆಳಿಗ್ಗೆ ಹೋಗಿ ಮಲಗಿದ್ರೆ ಆಯ್ತು, ಐನೂರು ರೂಪಾಯಿ ಕೊಡ್ತಾರೆ. ಎಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಇದನ್ನೆಲ್ಲ ಬಿಟ್ಟು ಒಂದು ಭ್ರಷ್ಟಾಚಾರ ಮುಕ್ತವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಈ ಗರಡಿಗಳು, ದೈವಸ್ಥಾನಗಳು ದೊಡ್ಡ ಪ್ರೇರಣೆಗಳು. ಬಹುಶಃ ನಾನು ಮುಂಚೆ ಹೇಳಿದ ಹಾಗೆ ನಮ್ಮ ಮಠ ಮಂದಿರ ದೇವಸ್ಥಾನಕ್ಕಿಂತಲೂ ಅತಿ ಹೆಚ್ಚು ಹಿಂದೂ ಸಮಾಜಕ್ಕೆ ಕಾಣಿಕೆ ಕೊಟ್ಟದಿದ್ದರೆ ಅದು ನಮ್ಮ ಗರಡಿ ಮತ್ತು ದೈವಸ್ಥಾನಗಳಂತೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ನನಗೆ ಇಂಥ ದೊಡ್ಡ ಕೆಲಸವನ್ನು ಮಾಡಿ ಅಂತೇಳಿ ಹೇಳಿ ವೇದಿಕೆಯಲ್ಲಿ ತುಂಬ ಜನ ಇದ್ದಾರೆ. ನನ್ನ ಅತ್ಯಂತ ಆತ್ಮೀಯ ನೀರೇ ಕೃಷ್ಣ ಶೆಟ್ಟರು ಕರೆದಿದ್ರು. ನನಗೆ ಇದಕ್ಕಿಂತ ತುಂಬ ಸಂತೋಷ ಆದದ್ದು, ಒಬ್ಬ ಹಿರಿಯರನ್ನು ಇಲ್ಲಿ ಬಂದು ಕೂತ್ಕೊಳ್ಳಿಸಿದ್ರಿ, ಅದು ನನಗೆ ಸಂತೋಷ. ಹಿರಿಯರಿಗೆ ಗೌರವ ಕೊಡುವಂಥ ದೊಡ್ಡ ಕೆಲಸವನ್ನು ನಾವು ಮಾಡಬೇಕು. ಇವತ್ತು ನಾವು ಹಿರಿಯರಿಗೆ ಗೌರವ ಕೊಡ್ತಾ ಇಲ್ಲ. ನಮ್ಮ ಮನೆ ಮಕ್ಕಳಲ್ಲಿ ತಂದೆ ತಾಯಿಗಳಿಗೆ ಗೌರವ, ನಮ್ಮ ತಂದೆ ಎದುರುಗಡೆ ನಿಂತು ಮಾತಾಡ್ತಿರ್ಲಿಲ್ಲ ಮುಂಚೆ ಎಲ್ಲ. ಈಗ ನೋಡಿ ಆಲೋಚನೆ ಮಾಡ್ಕೊಳ್ಳಿ, ತಂದೆ ಎದುರುಗಡೆ ಹಿರಿಯರ ಎದುರುಗಡೆ ಮಾತಾಡ್ತಿರ್ಲಿಲ್ಲ. ಅಷ್ಟು ಅಷ್ಟು ಒಂದು ರೆಸ್ಪೆಕ್ಟ್ ಇರ್ತದೆ. ಎಲ್ಲ ನೀವು we are all one, ನಾವು ಯಾರು ಬೇರೆಯವರಲ್ಲ. ನಾವು each soul is our potentially divine, our aim is to manifest the divinity ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ನಮ್ಮ ಎಲ್ಲ ನಾವು ಎಲ್ಲ ಊರಾಗ ಒಂದು ಚೇತನಾಶಿ ಆತ್ಮವತ್ತು ಸರ್ವಭೂತಾನಿ ಅಂತ ಹೇಳ್ತಾರೆ. ಇದನ್ನೆಲ್ಲ ನಾವು ಏನು ಮಾಡ್ಬೇಕು, ನಮ್ಮ ಜೀವನದಲ್ಲಿ ಗರಡಿ ಇದೆ ನೋಡಿ. ಕೋಟಿ ಚೆನ್ನಯ್ಯರು ಅವರು ಹೇಗೆ ಅಣ್ಣ ತಮ್ಮಂದಿರು ಹೇಗೆ ಇದ್ದರು ಅಂತ ಅವರ ಆದರ್ಶ ನಮ್ಮ ಜೀವನಕ್ಕೆ ರೂಢಿಯಲ್ಲಿ. ಲಕ್ಷ್ಮಣ ರಾಮ ಹೇಗಿದ್ದರು, ನಾವು ರಾಮಾಯಣ ಮಹಾಭಾರತವನ್ನು ನೋಡಿ ಅದನ್ನು ರೂಢಿಸಿಕೊಳ್ಳುವಂಥ ಪ್ರಯತ್ನವನ್ನು ನೋಡಿ. ಕಡೆಯ ಒಂದು ಮಾತಲ್ಲಿ ಹೇಳ್ತೇನೆ ನೋಡಿ, ಲಕ್ಷ್ಮಣ ನನಗೆ ನೆನಪಾಗ್ತದೆ ಒಂದು ಮಾತು, ರಾಮಾಯಣದ ಮಾತು. ಸೀತೆಯ ಆಭರಣವನ್ನು ತಂದಿಡ್ತಾರೆ ಕಿಷ್ಕಿಂದೆಯಲ್ಲಿ. ಆವಾಗ ಯಾವ ಆಭರಣ ಅಂತಂದೆ ಗೊತ್ತಾಗುವುದಿಲ್ಲ. ಲಕ್ಷ್ಮಣನ ಹತ್ರ ಕೇಳ್ತಾನೆ, ರಾಮ ಈ ಆಭರಣವನ್ನು ನೋಡು. ರಾಮ ಕೇಳ್ತಾನೆ, ಲಕ್ಷ್ಮಣ ಈ ಆಭರಣ ನೋಡು ಸೀತೆಯದ್ದು ಅಂತೇಳಿ ಕೇಳುವಾಗ ಆವಾಗ ಲಕ್ಷ್ಮಣ ಹೇಳ್ತಾನೆ, ನಾಹಂ ಜಾನಾಮಿ ಕುಂಡಲಿ ನಾಹಂ ಜಾನಾಮಿ ಕೇಯೂರೇ ನೂಪುರೇತು ಅಧಿಜ್ಞಾನಾಮಿ ನಿತ್ಯಂ ಪಾದಾಭಿವಂದನಾತ್ ಅನ್ನುವ ಮಾತನ್ನು ಹೇಳ್ತಾರೆ. ನಾನು ನನಗೆ ಸೀತೆಯ ಕಿವಿಯ ಕುಂಡಲ ಅಥವಾ ಕೇಯೂರು ನನಗೆ ಗೊತ್ತಿಲ್ಲ, ಆದರೆ ಸೀತೆಯ ಕಾಲಿಡಿಯುವಾಗ ಈ ಉಂಗುರ ಕಾಲುಂಗುರ ಮಾತ್ರ ಸೀತೆಯದ್ದು ಅಂತೇಳಿ ಅನ್ನುವಂಥ ಮಾತನ್ನು ಒಂದು ಕಡೆ ಲಕ್ಷ್ಮಣ ಹೇಳ್ತಾನೆ. ಮಹಾಭಾರತದಲ್ಲಿ ಒಂದು ದೊಡ್ಡ ಕತೆ ಬರ್ತದೆ. ಮಹಾಭಾರತ ಒಂದು ಕಡೆಯ ಇದನ್ನು ಹೇಳಿ ನೀವು ವಿನಂತಿಸ್ತೇನೆ ನೋಡಿ, ಹಿರಿಯರಿಗೆ ಯಾಕೆ ಗೌರವ ಕೊಡಬೇಕಂತೇಳಿ ನೋಡಿ. ಮಹಾಭಾರತದ ಕೊನೆಯ ಕಾಲದಲ್ಲಿ ಕೌರವ ದುರ್ಯೋಧನ ಸಾಯುವ ಸ್ಥಿತಿಗೆ ಬರುವಾಗ ತಾಯಿ ಹೇಳ್ತಾಳೆ, ನೀವೊಂದು ಕೆಲಸ ಮಾಡು, ಬೆಳಿಗ್ಗೆ ಬಾ, ನಾಳೆ ಬರ ಬರೀ ಬತ್ತಲೆ ಬರಬೇಕು ನಾನು ನಿನ್ನನ್ನು ಅಂತೇಳಿ ಹೇಳ್ತಾಳೆ. ಇವತ್ತು ಬರೀ ಬತ್ತಲೆ ಬರ್ತಾನೆ. ಬತ್ತಲೆ ಬರುವಾಗ ಕೃಷ್ಣನಿಗೆ ಗೊತ್ತಾಗ್ತದೆ. ಕೃಷ್ಣ ಏನು ಮಾಡ್ತಾನೆ, ತಾಯಿ ಹತ್ರ ಹೋಗುವಾಗ ನೀನು ಬತ್ತಲೆ ಹೋಗುದು ಸರಿಯಾ, ಒಂದು ಚಡ್ಡಿ ಆದ್ರೂ ಹಾಕ್ ಮಾರ್ರೆ ಅಂತೇಳಿ ಹೇಳ್ತಾನೆ. ಸೊಂಟಕ್ಕೊಂದು ಪಟ್ಟಿ ಕಟ್ಕೊಳ್ತಾನೆ. ಇವಳು ಗಾಂಧಾರಿ ಕಣ್ಣು ಓಪನ್ ಮಾಡಿ ಎಲ್ಲ ಮುಟ್ತಾ ಮುಟ್ತಾ ಬರ್ತಾಳೆ, ಅವನ ಶರೀರ ವಜ್ರಕಾಯ ಆಗ್ತದೆ. ಆ ಮಧ್ಯ ಬರುವಾಗ ಅವಳಿಗೆ ಬಟ್ಟೆ ಹಿಡಿದು ಕಾಣ್ತದೆ, ಅಲ್ಲಿ ನಿಲ್ಲಿಸ್ತಾಳೆ. ತೊಡೆಯಿಂದ ಕೆಳಗೆ ವಜ್ರಕಾಯ ಆಗುವುದಿಲ್ಲ. ಇದರದ ಮುಖ್ಯ ಉದ್ದೇಶ ಏನಂತೇಳಿದರೆ, ನಾವು ತಂದೆ ತಾಯಿ ಹತ್ರ ಯಾವತ್ತು ಏನನ್ನು ಅಡಗಿಸಿಡಬಾರ್ದು, ಎಲ್ಲವನ್ನು ಮುಕ್ತವಾಗಿ ನಾವು ಹೇಳಬೇಕನ್ನುವಂಥ ದೊಡ್ಡ ತತ್ವವನ್ನು ಹೇಳಿ ತಂದೆ ತಾಯಿಗೆ ಗೌರವ ಕೊಡಿ. ಈ ಒಂದು ಗರಡಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಹಿಂದೂ ಸಮಾಜಕ್ಕೆ ಜನರಿಗೆ ಒಳ್ಳೆಯ ಒಂದು ಸಹಕಾರ ಆಗಲಿ, ಬ ಬಡವರ ಒಂದು ಕಣ್ಣೀರು ಒರೆಸುವಂಥ ಕೇಂದ್ರ ಆಗಲಿ ಅಂತೇಳಿ.